ಆಗ್ಬೋದಾ?
ಆಗ್ಬೋದು.
ಎಸ್. ಪ್ರಣಮ್ ಬ್ರೋ, ಈ ಕಡೆ ಬನ್ನಿ. ಇಲ್ಲಿ ಸಾಕಷ್ಟು ಕಾರ್ಡ್ ಇದೆ, ಕರೆಕ್ಟಾ? ಓಕೆ, ಸೊ ಸಿಂಪಲ್ ಆಗಿ ಶಫಲ್ ಮಾಡ್ತೀನಿ. ಯಾವ್ದಾದ್ರು ಒಂದು ಕಾರ್ಡ್ ಟಚ್ ಮಾಡಿ. ಓಕೆನಾ? ಮೈಂಡ್ ಚೇಂಜ್ ಮಾಡಿ.
ಇಲ್ಲ.
ಪ್ಲೀಸ್ ತಗೊಳ್ಳಿ, ನೀವು ಒಬ್ಬರೇ ನೋಡಿ, ಯಾರಿಗೂ ತೋರಿಸ್ಬೇಡಿ.
ಓಕೆ.
ಎಲ್ರಿಗೂ ತೋರಿಸಿ, ದಯವಿಟ್ಟು ಯಾರು ಹೇಳಕ್ ಹೋಗ್ಬಿಡಿ. ಎಲ್ರೂ ನೋಡುದಾ? ಅಣ್ಣನೂ ನೋಡಿದಾರಲ್ವಾ?
ಇಲ್ಲ.
ಓಕೆ, ಅಣ್ಣಗೂ ತೋರಿಸಿ. ಸೊ ಎಲ್ರು ನೋಡಿದಾರೆ. ಈಗೇನಂದ್ರೆ ಈ ಕಾರ್ಡ್ನ ಹಿಂಗೆ ಅನ್ಕೊಳ್ಳಿ. ಇಷ್ಟು ಕಾರ್ಡ್ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಶಫಲ್ ಮಾಡ್ಕೊಂಡು ವಾಪಸ್ ಕೊಡಿ. ನೀವು ಯಾವ ಕಾರ್ಡ್ ಚೂಸ್ ಮಾಡಿದ್ರಿ ಅಂತ ನಾನು ಹೇಳ್ತೀನಿ. ಅಲ್ಲಿಟ್ಬಿಟ್ಟು ವಾಪಸ್ ಕೊಡಿ. ನೀವು ಯಾವ ಕಾರ್ಡ್ ಚೂಸ್ ಮಾಡಿದೀರಾ ಅದನ್ನ ನಾನು ಹೇಳ್ತೀನಿ. ಓಕೆ, ಅವ್ರು ಯಾವ ಕಾರ್ಡ್ ಚೂಸ್ ಮಾಡಿದ್ದಾರೆ ಅಂತ ನನ್ಗಂತೂ ನಿಜವಾಗ್ಲೂ ಗೊತ್ತಿಲ್ಲ, ಬಟ್ ಇಲ್ಲಿರೋ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಸೊ ಅವ್ರು ಯಾವ ಕಾರ್ಡ್ ಚೂಸ್ ಮಾಡಿದ್ದಾರೆ ಅಂತ ನಾನು ಪ್ರಿಡಿಕ್ಟ್ ಮಾಡ್ತಾ ಇದ್ದೀನಿ. ಎಸ್, ಆ ಇನ್ಶಿಲ್ ಪಿಕ್ ಆಯ್ತು. ತೋರಿಸ್ಲಾ ಅದು ಯಾವ ಇನ್ಶಿಲ್ ಅಂತ? ಅದಕ್ಕಿಂತ ಮುಂಚೆ ಟೈಮ್ ಟ್ರಾವೆಲ್ ಅಂದ್ರೆ ನಂಬ್ತೀರಾ? ನಂಬ್ತೀರಾ ಇಲ್ವಾ? ಈಗ ನಂಬ್ತೀರಾ ನೋಡಿ. ಅವ್ರು ಚೂಸ್ ಮಾಡಿರೋದು ಜೆ. ಅದು ಜೋರಾಗಿ ಹೇಳ್ಬೇಕಲ್ವಾ ರಾಂಗ್ ಅಂತ? ನೋಡಿ ಬ್ರೋ, ಅದೇ ಜೈ ಇಲ್ಲಿ ಇಟ್ಕೋತಾ ಇದ್ದೀನಿ. ನಿಮ್ ಕೈ ಕೊಡಿ. ಓಕೆ, ಅದೇ ಜೈ ಇಲ್ಲಿ ಇಡ್ತಾ ಇದ್ದೀನಿ. ಇನ್ನೊಂದ್ ಕೈ ಗಟ್ಟಿಯಾಗಿ ಅದನ್ನ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದ್ರಾ? ಸೊ 1 2 3 ಅಂದ ತಕ್ಷಣ ಅವ್ರ ಹತ್ರ ಯಾವ ಕಾರ್ಡ್ ಇದೆ ಅಣ್ಣ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ, ಬಟ್ 3 ನಿಮಿಷದಿಂದ ಯಾವ ಕಾರ್ಡ್ ಇತ್ತು ಆ ಕಾರ್ಡ್ ಬರುತ್ತೆ. 1 2 3, ಎಸ್. 3 ನಿಮಿಷ ಇಂದ ಟೈಮ್ ಟ್ರಾವೆಲ್ ಮಾಡಾಗಿದೆ. ಬ್ರೋ, ನನ್ನ ಕಾರ್ಡ್ ನನ್ನ ಹತ್ರ ಇದೆ, ನನಗೆ ಗೊತ್ತಿಲ್ಲ ನಿಮ್ಮ ಹತ್ರ ಯಾವ ಕಾರ್ಡ್ ಇದೆ ಅಂತ. ನೀವ್ ಹೇಳ್ಬೇಕು. ಈ 52 ಡಿಫ್ರೆಂಟ್ ಕಾರ್ಡ್ ಅಲ್ಲಿ ಯಾವ ಕಾರ್ಡ್ ಬೇಕಾದ್ರೂ ಇರ್ಬೋದು, ಬಟ್ ನೀವು 3 ನಿಮಿಷದಿಂದ ಯಾವ ಕಾರ್ಡ್ ಚೂಸ್ ಮಾಡಿದ್ರು ಅದೇ ಕಾರ್ಡ್ ಅಲ್ಲಿ ಇರುತ್ತೆ.
ಸೂಪರ್.
ವಿಷಯ ಏನಂದ್ರೆ, ಒಂದು ಚಿಕ್ಕ ವಿಷಯ ಹೇಳಕ್ ಇಷ್ಟಪಡ್ತೀನಿ. ನಂದೊಂದು ಚಿಕ್ಕ ಮ್ಯಾಜಿಕ್ ಗ್ರೂಪ್ ಇತ್ತು. ಎಸ್ಪೆಷಲಿ ನಮ್ಮ ಡೈರೆಕ್ಟರ್ ಸರ್ ಚೆನ್ನಾಗ್ ಗೊತ್ತು ನಾವ್ ಇದ್ ಮಾಡೋದು. ಆ ಮ್ಯಾಜಿಕ್ ಗ್ರೂಪ್ ನ ನಿಲ್ಸ್ಬೇಕು ಅಂತ ನಾವು ಫಿಕ್ಸ್ ಆಗಿದ್ವಿ, ಯಾಕೆಂದ್ರೆ ಅದು ಮೇಂಟೈನ್ ಆಗ್ತಿರ್ಲಿಲ್ಲ. ಒಂದ್ ಸಣ್ಣನ್ ಜೊತೆ ಕಲಾವಿದರ ಸಂಘದಲ್ಲಿ ನಾನು ಮ್ಯಾಜಿಕ್ ಶೋ ಮಾಡಿದೆ. ಕನಿಷ್ಠ ಇನ್ನು 10 ವರ್ಷ ಆದ್ರೂ ನಿಲ್ಸ್ದೆ ಆ ಗ್ರೂಪ್ ನ ನಾನು ನಡೆಸೋದಕ್ಕೆ ಒಂದು ಧೈರ್ಯ ಬಂದಿದೆ ಅಣ್ಣ. ಅದಕ್ಕೆ ನಾನು thanks ಹೇಳಲ್ಲ, ನಾನು ಎಲ್ಲಿವರೆಗೂ ಇರ್ತೀನಿ ಗೊತ್ತಿಲ್ಲ ಅಣ್ಣ, ಅಲ್ಲಿವರೆಗೂ ನಿಮ್ ಫ್ಯಾನ್ ಆಗಿರ್ತೀನಿ ಅಣ್ಣ. ಅಷ್ಟು ಅದೊಂದನ್ನ ಹೇಳಕ್ ಇಷ್ಟಪಡ್ತೀನಿ.
Thank you so much.
ಜೀವನದಲ್ಲಿ ನೋಡಿದೀವಿ ನೂರಾರು ಕಲ್ಲು, ಇವ್ರು ಆಲ್ರೆಡಿ ಗೆದ್ದಾಗಿದೆ ನಮ್ಮೆಲ್ಲರ ದಿಲ್ಲು, ಅವರೇ ನಮ್ಮಣ್ಣ ಭೈರತಿ ರಣಗಲ್ಲು.
Thank
sudden Nawaz ಆಗ್ಬಿಟ್ರು.
ಓಕೆ, ಸೊ ತುಂಬಾ ಖುಷಿ ಆಯ್ತು. ಏನಾದ್ರು ತಪ್ಪಾಗಿ ಮಾತಾಡಿದ್ರೆ sorry. Thank you, thanks a lot. Especially ನಮ್ಮ ಡೈರೆಕ್ಟರ್ ಸರ್, ತುಂಬಾ thanks sir.
Thank you sir.
ಇವ್ರಿದ್ರೆ kick, ಅದಕ್ಕೆ ಇವ್ರ ಹೆಸರು ಮ್ಯಾಜಿಕ್.
ಲವ್ಲಿ. ಹೆಂಗೋ ನಮ್ Shivanna ಅವ್ರ ವೇದಿಕೆ ಮೇಲೆ ಇದ್ದಾರೆ ಅಂಡ್ ನಮ್ಮ ಪ್ರಣಮ್ ಅವ್ರು ಕೂಡ ಇದ್ದಾರೆ ಅಂಡ್ ನಮ್ಮ ದೇವರಾಜ್ ಸರ್ ಅವ್ರು ಕೂಡ ವೇದಿಕೆ ಮೇಲೆ ಬಂದ್ರೆ.
you, brother. Thank you so much.